ಓ, ಏನ್ ಮೀನಾ, ಇತ್ತಾಗ ಬತ್ತ ಕೂತಿದ್ದಿ? ಏನ್ ಸಮಾಚಾರ?
ಅಯ್ಯೋ, ಅದೇ ಕಣ ಯಜಮಾನ್ರೆ, ನಿಮ್ಮ ಜೊತೆನೇ ಮಾತಾಡೋದು ಅನ್ಬಿಟ್ಟು ಹಾಗೆ ಬಂದೆ. ಏನು ಇಲ್ಲಿ ಕೂತ್ಬಿಟ್ಟಿದ್ದೀರಿ? ಏನದು ರಾಗಿ ತೆನೆಯ ಇದೆಲ್ಲ ಮಾಡಿಸಿದ್ರೆ ಏನು ತೆನೆ ಎಲ್ಲ ಒಡ್ಸಿದ್ರೆ?
ಏ ಉಂಕಣ್ ಮೀನಾ, ಎಲ್ಲ ಆಯ್ತು. ಏನ್ ಸಮಾಚಾರ, ಹೆಂಗಿದ್ದಿ?
ಅಯ್ಯೋ ಯಜಮಾನ್ರೆ, ನಮ್ದೇನು ಕಂತ ತಕೊಳ್ಳಿ, ನಮ್ದೇನು ಅದೇಯ ನಿಮ್ಮನ್ನ ನೋಡಿ ಬಾರಿ ದಿವಸ ಆಗಿತ್ತು, ಇತ್ತಾಗೆ ಹೋಯ್ತಿದ್ನಲ್ಲ ತಡ ಮಾತಾಡ್ಸೋದ ಅನ್ಬಿಟ್ಟು ಹಂಗೆ ಮಾತಾಡ್ತಾ ನಿಂತ್ಕೊಂಡೆ. ಏನು ಪರವಾಗಿಲ್ವಾ ಯಾವಾರ ಎಲ್ಲವ? ಸಾಲ ಸೋಲ ಕೊಡ್ತಿದ್ದೀರಿ ನೀವೇನು ಬಡ್ಡಿ ಯಾವಾರ ಮಾಡ್ತಿದ್ದೀರಿ ಕಂತ ತಕೊಳ್ಳಿ. ನೀವೇನೋ ಬಡ್ಡಿ ಗಿಡ್ಡಿ ಯಾವಾರ ಮಾಡ್ಕೊಂಡು ನಿಮ್ಮ ಜೀವನ ನಡ್ಸ್ಕೊತಿದ್ರಿ. ನಮ್ಮಂಗೆ ಏನು ಕಷ್ಟಪಟ್ಟು ಹೊಲ್ದಲ್ಲಿ ಮನೇಲಿ ಗೇಯ್ಬೇಕಾ? ಬಡ್ಡಿ ದುಡ್ಡು ಕೊಡ್ತಿದ್ದೀರಿ, ಬಡ್ಡಿ ಬರ್ತದೆ, ಕುತ್ಕೊಂಡು ಜೀವನ ಆರಾಮಾಗಿ ಸಾಗಿಸ್ತಿದ್ದೀರಿ. ನೋಡಿದ್ರೆ ನಿಮ್ಮಂಗಿರ್ಬೇಕು ಜೀವನ, ಆರಾಮ್ ಜೀವನ ಅಲ್ವಾ?
ಹೋಗು ಮೀನಾ ತಗೆ, ನೀವು ಒಂದು ಅಲ್ಲಿ ಹಂಗೆ ಮಾತಾಡಿ ಮಾತಾಡಿ ಅದೇ ಏನಾದದು ಈಸ್ಕೊಳ್ಳೋರು ನ್ಯಾಯ ನಿಯತ್ತಿಂದ ಕೊಡೋರು ಕೊಡ್ತಾರೆ. ಇನ್ನು ಉಳ್ದವರು ಅಲಿಬೇಕು, ಮನೆ ಮುಂದಕ್ಕೆ ಹೋಗಿ ಅಲಿಬೇಕು, ಬೋಯ್ಬೇಕು, ಜಗಳಾಡ್ಬೇಕು, ಅಲ್ಲೇ ಗಂಟ ದುಡ್ಡು ಬರಕಿಲ್ಲ. ತಲೆಕೆಟ್ ಬಡ್ಡಿ ಅವು ಏನು ಮಾಡ್ತವೆ, ಕೇಸ್ ಹಾಕೊಂಡ್ಬಿಡ್ತವೆ. ತಲೆಕೆಟ್ ಬಡ್ಡಿ ಅವು ಕೇಸ್ ಹಾಕೊಂಡ್ಬಿಡ್ತವೆ, ಅಷ್ಟು ಬಡ್ಡಿ ತಿಂತಾನೆ ಇಷ್ಟು ಬಡ್ಡಿ ತಿಂತಾವನೆ ಅಂತ. ಅವ್ರ ಜೊತೆಗೆಲ್ಲ ಹಾಡಿ ಓ ಯಾಕೆ ಬೇಕು ಅನ್ಸ್ಬಿಟ್ಟದೆ. ನಾವು ಸಣ್ಣವರಿದ್ದಾಗ ಒಸಿ ಒಂದು 10-15 ವರ್ಷದಿಂದ ಚೆನ್ನಾಗಿತ್ತು, ಕೊಡೋರೆಲ್ಲ ಹಚ್ಕೊಡೋರು, ಬಡ್ಡಿ ಕೊಡೋರು, ಮಾಡೋರು, ಮುಟ್ಟೋರು. ಈಗ ಸಂಗುವಂತೆ ಪಂಗುವಂತೆ ಫೋನಲ್ಲಿ ಲೋನಂತೆ ಆಳು ಮೂಳಂತೆ ಅನ್ಕೊಂಡು ನಮ್ಮ ತವ ಯಾರು ಇಸ್ಕೊಂಡರು ಸಣ್ಣ ಪುಟ್ಟ ಮದ್ಗಿದ್ರಾಗ ಇಸ್ಕೊಂತಾರೆ, ಕೊಡೋರು ಕೊಡ್ತಾರೆ. ಏನೋ ಒಟ್ಟಿಗೆ ನಮ್ಮ ಅಸ್ಲಿಗೇನು ಮೋಸ ಆಯ್ಕಿಲ್ಲ. ಏನು ನಾವೇ ಕಷ್ಟಪಟ್ಟು ದುಡ್ಡು ಕೊಟ್ಟಿರಕ್ಕಿಲ್ವಾ, ಸುಮ್ಮನೆ ಬಂದದ ಬಡ್ಡಿ. ಹಂಗಂದ್ರೆ ಹಿಂಗಂತನಲ್ಲ ಅಂತ ಅಂತಿದ್ದೀರಿ. ಇನ್ನೇನು ಮಾಡೋಕ್ಕಾಗಿಲ್ಲ, ಜೀವನ ನಡಿಬೇಕಲ್ಲ. ಆಗ್ಲಿಂದ ಅದೇ ನಡ್ಕೊ ಬಂದ್ಬಿಟ್ಟದೆ, ಬಡ್ಡಿ ಕೊಟ್ಟದು, ಬಡ್ಡಿ ಇಸ್ಕೊಳ್ಳೋದು, ಸಾಲ ಕೊಡೋದು ಅದೇ ಅಲ್ವಾ. ಅದೇ ಸದ್ಯಕ್ಕೆ ಯಾವಾರ, ಇನ್ನೇನು ಮಾಡೋಕ್ಕಾಗಿಲ್ಲ. ಇನ್ನೇನು ಸಮಾಚಾರ ಮತ್ತೆ? ಎಲ್ಲ ಚೆನ್ನಾಗಿದಾರ ಅತ್ತಿದಿ?
ಏ ಉಂಕನ ಯಜಮಾನ್ರೆ, ಎಲ್ಲ ಚೆನ್ನಾಗವ್ರೆ ಕಂತ ತಕೊಳ್ಳಿ. ನಿಮ್ಮ ಮಟ್ಟಿಲೆಲ್ಲ ಚೆನ್ನಾಗಿದ್ದಾರಾ? ಹೆಂಡ್ತಿ ಮಕ್ಕಳು ಎಲ್ಲವ?
ಉಂಕನ್ ಮೀನಾ ಭಾರಿ ಚೆನ್ನಾಗವ್ರೆ. ಅವ್ರಿಗೇನು ಹಸ್ಕಡ ಉಣ್ಕ ಉಣ್ಕ ಕೂತವ್ರೆ, ನಾವೇ ಅಲ್ವಾ ಕಷ್ಟಪಡೋರು.
ಏನ್ ಬಿಸ್ತಲಿ ಮಟ್ ಮಟ್ ಮಧ್ಯಾಹ್ನ ಹಿಂಗ್ ಕೂತ್ಕೊಬಿಟ್ಟಿದ್ದೀರಿ? ಹೊಸಿ ನಳ್ಳುಗಾರು ಕೂತ್ಕೊಬೇಡ್ದ, ಬುಂಡೆ ಕಾಯ್ತದೆ.
ಓ, ಚೆನ್ನಾಗಿ ತಮಾಷೆ ಮಾಡ್ತಿದ್ದಿ ಕಂತಕೋ, ಚಂದಾಗಿ ತಮಾಷೆ ಮಾಡ್ತಿದ್ದಿ ಏನಾರು ಆಗ್ಲಿ.
ಅದೇ ಯಾಕನ ಯಜಮಾನ್ರೆ, ನಾನು ಕೇಳ್ಪಟ್ಟೆ ಏನು ಅಂದರೆ ಅದೇ ಇದು ರಮೇಶನ್ಗುವೆ ಬಡ್ಡಿಗೆ ದುಡ್ಡು ಕೊಟ್ಟಿದ್ದೀರಂತಲ್ಲ, ವಾಪಸ್ ಕೊಟ್ನಾ? ಏ ಅವನ್ನ ನಚ್ಕೊಂಡ್ರೆ ಬಡ್ಡಿ ಗಿಡ್ಡಿ ದುಡ್ಡೆಲ್ಲ ಬರೋಕಿಲ್ಲ ಕಂತ ಆ ಕಡೆ. ಅಕಸ್ಮಾತ್ ಕೊಟ್ಟಿದ್ರು ಸುಮಾರು ಜನಕ್ಕೆ ಹಂಗೆ ತಿನ್ಕೊಂಡು ತಿನ್ಕೊಂಡು ಕಾಲ ಕಳ್ದವನೆ. ಆಮೇಲೆ ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲ ಸಾಲ ಇಸ್ಕೊಂಡಿರೋದು. ಅವ್ರು ಕೇಳಕ್ಕೋದ್ರೆ ಗೊತ್ತಲ್ಲ ನಿಮಗೆ ಯಾಕೆ ಉಡಾಕನ್ ಬಗ್ಗೆ. ಅವಮ್ಮ ಅಂತೂ ಜಗಳಕ್ಕೆ ಬಂದು ಬಿದ್ದುಬಿಡ್ತಾಳೆ, ಏನಕ್ಕೆ ಕೊಟ್ರಿ ಏನಕ್ಕೆ ಅಂತ. ಏನೋ ಮಗ ಸಾಲ ಮಾಡೋಣ ಈಸ್ಕೊಡೋದ ಅನ್ನೋ ಬುದ್ಧಿ ಇಲ್ಲ, ಜಗಳಕ್ಕೆ ಬಿಡ ಬುದ್ಧಿ. ಅದಕ್ಕೆ ಏನಾರು ಆಗಲಿ ಹುಷಾರಾಗಿ ಕಾಸು ಕರಿಮಣಿ ಈಸ್ಕಡೆ, ಆಮೇಲೆ ದುಡ್ಡು ಕಾಸು ಬರೋಕ್ಕಿಲ್ಲ. ನಾನೇನು ಎಲ್ಲರಿಗೂ ಹೇಳಕ್ ಹೋಗ್ತಿದ್ದಿಲ್ಲ, ನೀವು ಒಳ್ಳೆ ಮನ್ಸರು ಅಲ್ವಾ, ಗೊತ್ತಿರೋರು ಬೇರೆಯ, ನಿಮ್ಮದುವೇ ಹಿಂಗೆ ಜೀವನ ನಡೀತಿರೋದು.
ಬಡ್ಡಿ ಗಿಡ್ಡಿ ವ್ಯವಹಾರದಿಂದನೇ ಅಲ್ವಾ ನಿಮ್ಮ ಜೀವನ ನಡೀತಿರೋದು, ನಿಮ್ಗೊಂದು ಜೀವನ ನಡಿಬೇಡ್ದ? ಅದಕ್ಕೆ ಹಂಗೆ ಹೇಳ್ತಾವನಿ. ಆಮೇಲೆ ನನ್ನ ಬಗ್ಗೆ ಏನು ತಪ್ಪು ತಿಳ್ಕೊಬಿಟ್ಟಿರಿ ನೀವು. ಹ್ಞೂ, ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ. ನೀವು ಅಷ್ಟು ಒಳ್ಳೇದು ಮಾಡ್ತಿದ್ದೀರಿ ನಮಗೆಲ್ಲವ, ನಾವು ಏನಾದ್ರು ನಿಮ್ಗೇನಾದ್ರು ಮಾಡೋದು ಬೇಡ್ದ? ಅದಕ್ಕೆ ನಾವು ಹೆಂಗೆ ಯೋಚನೆ ಮಾಡ್ತಾ ಕೂತೀವಿ ಕಣ ಯಜಮಾನ್ರೆ. ಏನು ನೋಡಿ, ನಿಮ್ಮ ಅನುಕೂಲ ನಂಬಿಕೆ ಇದ್ದರೆ ಬುಡಿ, ಇಲ್ಲಾಂದರೆ ಆದಷ್ಟು ಜಲ್ದಿ ಈಸ್ಕೊಳ್ಳಿ. ನನಗೆ ಗೊತ್ತಿಲ್ವ ರಮೇಶನ ಬಗ್ಗೆ, ಕೊಡಕ್ಕಿಲ್ಲ, ಈಸ್ಕೊಳಕ್ ಮಾತ್ರವಾ. ಏನು ಕೊಟ್ಟನ ಕೈ ಎತ್ತಿ ಈಸ್ಕೊಳ್ವಾಗ್ಲೇ ಒಂದು ಮಾತು ಗಣಿಸ್ತು, ಕೊಡೋವತ್ತಿಗೆ ಒಂದು ಮಾತು. ನ್ಯಾಲ್ಗೆ ಬಿಗಿ ಇಲ್ಲ, ಒಂದು ಮಾತಿಲ್ಲ ನ್ಯಾಲ್ಗೆ, ಎಲ್ಲಿ ಬೀಳ್ದಿರ ನ್ಯಾಲ್ಗೆ ಅಂದ್ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಅದಕ್ಕೆ ನಿಮ್ಮ ನೋಡಿದ್ನಲ್ಲ ಗೊತ್ತಾಯ್ತು ನಿಮ್ಮ ದುಡ್ಡು ಕಾಸು ಇಸ್ಕೊಂಡವನೇ ಅನ್ನೋದು. ಅದಕ್ಕೆ ತಾಳು ಹೇಳ್ಬಿಡಕ್ಕಾಯ್ತದೆ, ಯಾಕೆ ಬೇಕು ಯಜಮಾನ್ರಿ, ನೀವು ಎಷ್ಟು ನಂಬಿಕೆಸ್ತರು ಹೇಳಿ. ನಿಮ್ಗೆ ಅನ್ಯಾಯ ಆಗೋದು ನನಗೆ ನನ್ನ ಕಣ್ಣಲ್ಲಿ ಸಹಿಸೋಕ್ಕಾಗಿಲ್ಲ ಕಣಪ್ಪ, ನಿಮ್ಗೆ ಅನ್ಯಾಯ ಆಗೋದು ನನಗೆ ಸಹಿಸೋಕ್ಕಾಗಿಲ್ಲ, ಭಾರಿ ಬೇಜಾರಾಗೋಯ್ತದೆ. ನಿಮಗೆ ನಿಮಗೆ ಆಗೋದು, ಸಾಲಾಗೆಲ್ಲ ಇಸ್ಕೊಳ್ದಾನೆ ಕೊಡೋದು ಮಾಡೋದು ನನ್ನ ಕಣ್ಣಲ್ಲಿ ನೋಡೋಕ್ಕಾಗಿಲ್ಲ, ಮನಸ್ಸು ನೊಂದೋಯ್ತದೆ ನನಗೆ. ಹ್ಞೂ, ಅದಕ್ಕೆ ಕಣ ಯಜಮಾನ್ರೆ ಹೇಳಿದ್ದು. ಆಮೇಲೆ ತಪ್ಪು ತಿಳ್ಕೊಬಿಟ್ಟಿರಿ ನನ್ನ ಬಗ್ಗೆ, ಏನು ಹಂಗೆ ಹೇಳ್ತಾಳಲ್ಲ ಮೀನಾ, ಏನೋ ಇದು ಅದು ಅನ್ಕೊಬಿಟ್ಟಿರಿ. ಹೇಳಂತದ್ದು ಹೇಳಿ, ನೀ ಇಸ್ಕೊಳ್ಳೋದು ಬಿಡೋದು ನಿಮ್ಮ ಇಷ್ಟ. ಒಂದ್ಸಲ ತಿಳಿಸ್ಬಿಡೋದ, ನಿಮಗೂ ಗೊತ್ತಿರಕ್ಕಿಲ್ಲ, ಎಲ್ಲರನ್ನೂ ಒಳ್ಳೆಯವ್ರಂಗೆ ಅವನು ಅನ್ಕೊ ತಿಳ್ಕೊಂಡಿರ್ತಿದ್ರಿ. ಬೇರೆಯವ್ರ ಕತೆ ಹೆಂಗು ಏನು ನನಗೆ ಗೊತ್ತಿಲ್ಲ. ಅರೆ ರಮೇಶ ಮಾತ್ರವ ಕೊಡಕ್ಕಿಲ್ಲ, ಕೈ ಎತ್ತಿ ಕೊಡಕ್ಕಿಲ್ಲ ಕಾಸು. ಹ್ಞೂ, ಹೋಗಿ ಕೇಳಿ ಹೋಗಿ. ಅಲ್ಲ, ಎಷ್ಟು ಕೊಟ್ಟಿದ್ದೀರಿ? 5-10 ಸಾವಿರ ಕೊಟ್ಟಿದ್ದೀರಾ?
ಏನು ಮೀನಾ ಮಾತಾಡ್ತಿರೋದು ನೀನು? 5,000 ಇಲ್ಲ 50,000 ಕಣ್ ಮೀನಾ. ನೀನು ಹೇಳೋದು ನೋಡ್ರೆ ನನಗೆ ಹೆದರಿಕೆ ಆಯ್ತಾ ಕೂತದಲ್ಲ. ಅಲ್ಲ ಹಂಗ ಮನ್ಸ ಏ ಕಿವುಡಕ್ಕನ್ ಮನೆಯವ್ರು ವಸಿಯ ಪರವಾಗಿಲ್ಲ ಕಣ್ ಮೀನಾ. ಏ ದುಡ್ಡು ಕಾಸು ಅಳತೆಗೆ ಈಸ್ಕೊಂಡು ತಕ್ಕಾಗಿ ಚೆನ್ನಾಗಿ ನಡ್ಕೊ ಹೋಯ್ತವ್ರೆ. ರಮೇಶನು ಅಷ್ಟೇ ಹೆಚ್ಚು ಕಡೆ ಬಡ್ಡಿ ಕಟ್ಕೊ ಹೋಯ್ತವನಲ್ಲ.
ಅಯ್ಯೋ, ಕೈಲಿ ಕಾಸಿರೋ ಗಂಟ ಬಡ್ಡಿ ಏನೋ ಕಟ್ಕೊ ಹೋಯ್ತಾರೆ ಕಣ ಯಜಮಾನ್ರೆ. ಆಮೇಕೆ ಒಂದೇ ಸಲ ಉಡ್ಸ್ಬೇಕಲ್ಲ 50,000 ಎಲ್ಲಿಂದ ತಂದು ಕೊಟ್ಟರು? ಆಮೇಲೆ ಅಂತಾರೆ ಬಡ್ಡಿ ಕಟ್ಟಿನೆಲ್ಲ ವಜಾ ಆಯಿತು ಹೋಗು ಹೋಗು ಅಂತಾರೆ. ಆಗ ಹಂಗೆ ಸುಮ್ಮನೆ ಆಗ್ಬಿಟ್ಟಿರ ನೀವು? ಅಯ್ಯೋ, ಏನಾರು ಮಾಡ್ಕೊಳ್ಳಿ, ನಾನು ಹತ್ರದಲ್ಲಿ ನೋಡಿವ್ನೆಲ್ಲ, ನಾನು ಕಾಸೆಲ್ಲ ಕರಿಮಣಿ ಎಲ್ಲ ಕೊಟ್ಟು ಮೋಸ ಹೋಗ್ಕೂತೀನಿ. ಹಂಗೆ ನಿಮಗೂ ಹಂಗೆ ಆಗಬಾರ್ದು ನಾನು ಅಂತ ಅಂದ್ಬಿಟ್ಟು ಹಂಗೆ ಹೇಳ್ತಾವ್ನಿ ನೋಡಿ. ಏನು ಏನು ಮಾಡಿರಿ ಏನು ಮಟ್ಟಿರಿ ನೋಡಿ, ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಅನುಕೂಲ ಆದದ ಹಂಗೆ ಮಾಡ್ಕೊಳ್ಳಿ. ಇನ್ನೇನು ಇನ್ನೇನು ಯಜಮಾನ್ರೆ, ಬರೋಣ ಮತ್ತೆ?
ಓ ಹೋಯ್ತಿದೀಯ ಮೀನಾ? ನೀನು ಹೇಳಿದ್ಮೇಲೆ ನನಗೂ ಯಾಕೋ ಭಯ ಆಯ್ತದಲ್ಲ. 50,000 5,000 ಆದರೆ ಹೆಂಗೋ ವಸೂಲಿ ಮಾಡ್ಕೊಬಿಡ್ಬೋದು. 50,000 ಆದರೆ ಕಾದ್ರಿ ಅಲ್ಲ ಅಂತ ಮನ್ಸು ನಾವು ಯಾಕೂ ಇರ್ಲಿರೋ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಳ ಹೋಗ್ಲಿ, ಇಲ್ಲ ನಮ್ಮ ಮಕ್ಳ ಹೋಗ್ಲಿ ಉಣ್ಲಿ ತಿನ್ಲಿ ಅನ್ನಕ್ಕೆ ಕಂಡವ್ರಿಗೆಲ್ಲ ಬಿಡ್ತಾ ನಿಂತ್ಕೊಳಕ್ಕೈಕಿಲ್ಲ. ಹೋಯ್ತೀನಿ ಈಗಲೇ ಹೋಗ್ಬಿಟ್ಟು ಕೇಳ್ಕೊಬತ್ತೀನಿ ಕತೆ.
ಅಯ್ಯೋ, ಈಗಲೇ ಯಾಕೆ ಕೇಳಿರಿ? ಫೋನ್ ಮಾಡಿ ಫೋನಲ್ಲಿ ಕೇಳಿ. ಎಲ್ಲ ಊರಲ್ಲಿ ಇಲ್ಲ ಅನ್ನಂಗದೆ, ನಾನು ನೋಡೇ ಇಲ್ಲ 2-3 ದಿವಸದಿಂದ ಅವನ್ನ. ನೀವೇ ನೋಡಿ ಫೋನ್ಗಿನ್ ಮಾಡಿ. ಆಗ ಫೋನ್ಗಿನ್ ತೆಗಿನಿಲ್ಲ ಅಂದರೆ ಗ್ಯಾರಂಟಿ ಅವನು ಎಲ್ಲ ಊರು ಬಿಟ್ಟು ಹೋಗವನೆ. ಹ್ಞೂ, ಎಡ್ತೀನಿಲ್ಲ ಅವನು ಇಲ್ಲ ಅಂದರೆ ಊರು ಬಿಟ್ಟು ಹೊಂಟೋಗವನೆ. ದೂರ ತುಂಬ ಸಾಲ ಮಾಡ್ಕೊಂಡು ಅವ್ರ ತಾವು ಇವ್ರ ತಾವು ಇರೋರ್ ತಾವೆಲ್ಲ ಕೈ ಒಡ್ಡಿ ಕೈ ಒಡ್ಡಿ ಏನು ಸಾಲ ಅಧಿಕ ಕೂತವನೆ. ಈಗ ಸಾಲ ತೀರ್ಸ್ಬೇಕಲ್ಲ, ಬಿಟ್ಟಿ ದುಡ್ಡೇನು ಕೈ ಚಾಚು ತಕ್ಷಣ ಸಿಕ್ಬಿಡ್ತದೆ. ಅದನ್ನ ವಾಪಸ್ ಕೊಡೋಕ್ಕೆ ಮಸಿ ಬೇಕಲ್ಲ, ಭೂಮಿಲಿ ಮೈ ಬಗ್ಸಿ ದುಡಿಬೇಕಲ್ಲ, ಅದಕ್ಕೆ ಆಯ್ಕಿಲ್ಲ. ಅವ್ರ ಅಣ್ಣನೂ ಹಂಗೆಯ, ಅಣ್ಣಲ್ಲ ಅಣ್ಣಲ್ಲ ತಮ್ಮನೂ ಹಂಗೆಯ ಇದ್ದಾನೆ, ಊರು ಬಿಟ್ಟು ಹೋದ. ಇನ್ನು ಇವನುವೇ ಹೋಗ ನಂಗೆ ಕಾಣ್ತಾ ಕೂತವನೆ. ನಾನು ನೋಡಿಲ್ಲ 3-4 ದಿವಸದಿಂದ. ಅದಕ್ಕೆ ನಿಮಗೂ ತಿಳಿಸ್ಬಿಡೋದ ತಾಡು. ಅಷ್ಟು ನಂಬಿಕೆ ಹೆಸರು ನನಗೂ ಕಷ್ಟ ಸುಖಕ್ಕೆಲ್ಲ ಕಾಸು ಗೀಸೆಲ್ಲ ಸಾಲ ಎಲ್ಲ ಕೊಟ್ಟಿದ್ದೀರಿ ನೀವು.
ಓಸಿ ದುಡ್ಡು ಕೊಟ್ಟಿದ್ದೀರಾ ನನಗೂ. ಅದಕ್ಕೆ ನಾನು, ನೀವು ಒಳ್ಳೆ ಮನುಷ್ಯರು, ಕಷ್ಟ ಸುಖ ಕಾಯ್ತಿದ್ರೆ ಉಳಿಸ್ಕೋಬೇಕು ಅಂದ್ಬಿಟ್ಟು ಕಷ್ಟನೋ ಸುಖನೋ ಆಗಲಿ ನಿಮ್ಮ ಸಾಲ ಕರೆಕ್ಟ್ ಟೈಮ್ಗೆ ಅಸ್ಲು ಬಡ್ಡಿ ಕೊಟ್ಬಿಡೋದು. ಅದಕ್ಕೆ ಕಣ ಯಜಮಾನ್ರೇ.
ಏನನ್ನ ಏನಾರು ಅನ್ನು ಮೀನಾ, ಬಡ್ಡಿ ವ್ಯವಹಾರದಲ್ಲಿ ಮಾತ್ರ ನಿನ್ನಷ್ಟು ಸರಿಯಾಗಿರೋರು ಯಾರು ಇಲ್ಲ ನೋಡು. ಕರೆಕ್ಟಾಗಿ ದುಡ್ಡು ಇಸ್ಕೊತಿದ್ದಿ, ಸರಿಯಾದ ಟೈಮ್ಗೆ ಬಡ್ಡಿ ಕಟ್ತಿದ್ದಿ ಇಲ್ವಾ? ಅಸ್ಲು ಇದ್ರೆ ಅಸ್ಲು ಕೊಟ್ಬಿಡ್ತಿದ್ದಿ. ಆ ತಿಂಗಳು ದುಡ್ಡಿಲ್ವಾ, ಬಡ್ಡಿ ಕಟ್ತಾ ಇರ್ತಿದ್ದಿ. ಅದಕ್ಕೆ ಕಣ್ಮೀನಾ, ನೀನು ಕೇಳಿದ ತಕ್ಷಣವ ಇಲ್ಲ ಅಂದನೆ ಚಾಚು ತಪ್ಪದೆ ಕೊಟ್ಬಿಡ್ತೀನಿ. 5,000 ಅಲ್ಲ, 50,000 ಕೇಳು, ಲಕ್ಷ ಕೇಳು, ಅಚ್ಚುಕಟ್ಟಾಗಿ ಬಡ್ಡಿ ಅವರ ಮಾಡ್ಕೊ ಹೋಯ್ತೀನಿ ಅಂದರೆ ಕೊಟ್ಬಿಡ್ತೀನಿ ನಾನು. ಆ ನೋಡಿನಲ್ಲ ನೀನು ವ್ಯವಹಾರ ಆಗ್ಲಿಂದವ ಭಾರಿ ಚೆನ್ನಾಗಿ ವ್ಯವಹಾರ ಮಾಡ್ಕೊ ಹೋಯ್ತೈತಿ. ರಮೇಶ ಹಂಗ ನೀನೇ ಒಳ್ಳೆ ಮನ್ಸ ಕೊಡ್ತಾನೆ ಅಂತ ಅಂತಿದ್ದೆ.
ಅಯ್ಯೋ, ನಾನು ಹಂಗೆ ಅನ್ಕೊಂಡಿದ್ದೆ ಕಣ ಯಜಮಾನ್ರೇ, ನಾನು ಹಂಗೆ ಅನ್ಕೊಂಡಿದ್ದು. ಅವನು ಯಾವಾಗ ನನ್ನ ದುಡ್ಡು ಕಾಸಿಗೆ ಅನ್ಯಾಯ ಮಾಡ್ದ, ನನ್ನ ದುಡ್ಡು ಕಾಸಿಗೆ ಮೋಸ ಮಾಡ್ದ, ಆಗ ಗೊತ್ತಾಗಿದ್ದು ನನಗೆ ಅವನು ದುಡ್ಡು ಕಾಸಿಗೆ ಮೋಸ ಮಾಡ್ತಾನೆ ಅಂತ. ನಾನು ಹಂಗೆ ಅನ್ಕೊ ಕೊಡ್ತಾನೆ ಅನ್ಕೊಂಡೆ ಇದ್ದಿದ್ದು ಕಣ ಯಜಮಾನ್ರೇ. ಹ್ಞೂ, ಕೊಡ್ತಾನೆ ಅಂತವೇ ನಾನು ಇದ್ದಿದ್ದು. ಅಯ್ಯೋ, ನಂದೇ ದುಡ್ಡು ಹೋಯ್ತಲ್ಲ, ಅನ್ಯಾಯ ಆಗೋಯ್ತಲ್ಲ ನನ್ನ ದುಡ್ಡು. ಇಸ್ಕೊಬಿಟ್ಟು ಕೊಡೋಕ್ಕೂ ಇಲ್ಲ ಮಾಡೋಕ್ಕೂ ಇಲ್ಲ. ಅದಕ್ಕೆ ಆಮೇಲೆ ಅದು ಇದು ಲೆಕ್ಕ ಹೇಳ್ಬಿಟ್ಟು ತಿರುಚಿ ಮರ್ಚಿ ಲೆಕ್ಕ ಎಲ್ಲನೂ ಮುಗಿಸ್ಬಿಟ್ಟ ಕೊಟ್ಟೆ ಅಂತ ಅಂದ್ಬಿಟ್ಟ. ಅದಕ್ಕೆ ನಿಮಗೂ ಅದೇ ಪರಿಸ್ಥಿತಿ ತಂದು ಮಡಗ್ಬಿಟ್ಟನು, ವಿಚಾರಿಸ್ಬಿಟ್ಟು ಹೇಳ್ಬಿಡೋದು ಅಂದ್ಬಿಟ್ಟು ಕಂಡ್ರಲ್ಲ, ಅದಕ್ಕೆ ಹಂಗೆ ಹೇಳ್ದೆ. ನಿಮ್ಮ ಇಷ್ಟ ಇದ್ದು ನಂಬುದ್ರೆ ನಂಬಿ, ಬಿಟ್ರೆ ಬಿಡಿ, ನಾನೇನು ಬಲವಂತ ಏನು ಮಾಡೋಕ್ಕಿಲ್ಲ. ಇರೋ ವಿಚಾರನ ಇದ್ದಂಗೆ ಹೇಳಿನಿ. ಯಾರಿಗೆ ಆದರೂ ಅಷ್ಟೇ, ಸತ್ಯ ಯಾವತ್ತಿದ್ರು ಕೈಯೇ ಆಗಿರ್ತದೆ, ಒಂದು ಸುಳ್ಳು ಮಾತ್ರವ ಭಾರಿ ಸಿಹಿಯಾಗಿರ್ತದೆ. ಹ್ಞೂ ಅಂತ ಒಪ್ಕೊಬಿಡ್ತಿದ್ದೀರಿ, ಅದು ಸತ್ಯ ಒಪ್ಕೊಳಕ್ಕಿಲ್ಲ. ನೋಡಿ, ನಿಮ್ಮ ಇಷ್ಟ. ನಿಮಗೆ ನಿಮ್ಮ ಜೊತೆ ಹೆಂಗೆ ನಡ್ಕೊಂಡಿದ್ದಾನೆ ಅವನು ಅದ್ರ ಮೇಲೆ ಹೋಗೋದು. ನಿಮ್ಮ ಜೊತೆ ಅಚ್ಚುಕಟ್ಟಾಗಿ ದುಡ್ಡು ಕಾಸು ಕೊಟ್ಕೊಂಡು ಮಾಡ್ಕೊಂಡು ಹೋಗಿದ್ರೆ ನೋಡಿ, ಇಲ್ವಾ ದುಡ್ಡು ಗಿಡ್ಡು ಕಾಸು ಕೊಡ್ದಾನೆ ನಾಟಕ ಆಡ್ಕೊ ಹೋಗವನೆ ಅಂತಂದ್ರೆ ನೀವೇ ಯೋಚನೆ ಮಾಡಿ ಹೆಂಗೆ ನಡ್ಕೊಂಡಿದ್ದಾನೆ ಇಲ್ಲಿ ಗಂಟವ ಅಂತ. ಸರಿ ಕಣ ಯಜಮಾನ್ರೆ, ನನಗೂ ಗೊತ್ತಾಯ್ತದೆ. ಹೊಟ್ಟಿಲೆ ಹೋಗೋ ಕಾಯ್ತಾ ಕೂತಿರ್ತಾಳೆ. ಬರ್ತೀನಿ. ಕಣ್ಣಲ್ಲ ಮಾತಾಡ್ಸೋದಂತ ಮಾತಾಡ್ಸ್ದೆ, ಏನು ಅನ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ ಆಮೇಲೆ.
ಇಲ್ಲ ಕದ್ ಹೋಗು ಮೀನಾ, ನೀನು ಹೇಳಿದ್ದೆ ಸರಿ ಆಯ್ತು ಕತೆ. ಎಂತ ಕೆಲಸ ಆಗ್ಬಿಡೋದು, ನೀನು ಹೇಳಿದ್ದೆ ಸರಿ ಆಯ್ತು. ಇಲ್ಲ ಕದ್ ಬಿಡು, ತಲೆಗೆಲ್ಲ ಕೆಡ್ಸ್ಕೊಬೇಡ ಕತೆ. ಅಯ್ಯೋ, ಒಳ್ಳೇದ್ ಮಾಡಿದ್ರೆ ಏನೋ ಯಾರಿಗಾರು ಬೊಯ್ಯಕ್ಕಾಗದ? ಒಳ್ಳೇದ್ ಮಾಡ್ಬಿಟ್ಟೆ. ಹೋಗಿ ಅವನ್ನ ಫೋನ್ಗಿನ್ ಮಾಡ್ತೀನಿ, ಫೋನ್ಗಿನ್ ತೆಗಿನಿಲ್ಲ ಅಂದ್ರೆ ಅಟ್ಟಿಗೆ ಹೋಯ್ತೀನಿ.
<laughs> ಉರಿಯ ಬೆಂಕಿ ತುಪ್ಪ ಸುರಿದ್ಬಿಟ್ಟು ಬಂದೀವಿ. ಏನು ಯಾವ ಕಡೆಯಿಂದಾದ್ರೂ ಸರಿ ರಮೇಶನ್ ಮನೆ ಹಾಳಾಗಬೇಕು ಅಷ್ಟೇ ಏನು ಕೇಳೋದು. ಅಲ್ಲ, ಇವನುವೇ ಒಳ್ಳೆ ಮನ್ಸನೆಯ ಹೇಳೋ ತಕ್ಷಣ ಹಿಂಗೆ ಮೈಂಡ್ ವಾಶ್ ಮಾಡೋ ತಕ್ಷಣ ಇಷ್ಟು ಬದಲಾಗ್ಬಿಡೋದ ಮನ್ಸ. ನನ್ನ ಬುದ್ಧಿಯ ಕೇಳ್ಕೊ ಕೂತ್ಕೊಂಡವ್ರು ಯಾವತ್ತು ಉದ್ಧಾರ ಆದರು? ಯಾರು ಉದ್ಧಾರ ಆಗಲಿ, ಯಾರು ಹಾಳಾಗ್ಲಿ, ನನಗೇನು? ನಾನು ಅನ್ಕೊಂಡ್ರೆ ಕೆಲಸ ಆಗಬೇಕು ಅಷ್ಟೇ. ನಾನು ಬಂದಿರೋ ಕೆಲಸ ಮುಗೀತು. ಬೆಂಕಿ ಹಸಿವ್ನಿ, ಎಷ್ಟು ಹುರ್ಕೊಂಡದು ಅಷ್ಟು ಹುರ್ಕೊಂಡು ಸಾಯ್ಲಿ ಅಷ್ಟೇ ಅಷ್ಟೇ. ಇನ್ನು ಮಧ್ಯ ಪದ್ಯದಲ್ಲಿ ಒಂಚೂರು ತುಪ್ಪ ತುಪ್ಪ ಹಾಕ್ಬಿಡೋದ ಹುರಿಯ ಬೆಂಕಿಗೆ ಹಸಿ, ಇನ್ನು ಚೆಂದಾಗಿ ಚೆನ್ನಾಗಿ ಉರಿತದೆ. ಈಗ ಬೇರೆ ಬ್ಯಾಸ್ಗೆ ಕೇಳಿಯ ಭಾರಿ ದಗೆ. ಅದಕ್ಕೆ ಅಚ್ಚುಕಟ್ಟಾಗಿ ತಂಪಾಗಿರೋ ಜಾಗದಲ್ಲಿ ಕೂತ್ಕೊಬಿಡೋದ ಬೀಸ್ಕೊಂಡು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.